Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅವರಿಗೆ ಅವರ ಮನೆಯಲ್ಲಿ ಎಲ್ಲ ರೀತಿಯ ಅಷ್ಟೈಶ್ವರ್ಯಗಳು ಕೂಡ ತುಂಬಿ ತುಳುಕಾಡುತ್ತೆ. ಸಾಲಗಳು ಅವರವರ ಶಕ್ತಿಯ ಅನುಸಾರ ಮಾಡ್ಕೊಂಡು ಬಿಟ್ಟಿರ್ತಾರೆ. ಹತ್ತು ಸಾವಿರ ಆಗಿರಬಹುದು, ಲಕ್ಷಗಳಾಗಿರಬಹುದು ಅಥವಾ ಕೋಟಿಗಳಾಗಿರಬಹುದು. ಯಾಕಂದರೆ ಬಡವರಾದರೆ ಕಡಿಮೆ ಸಾಲವನ್ನು ಮಾಡಿಕೊಳ್ಳುವಂಥದ್ದು, ಶ್ರೀಮಂತರಾದರೆ ದೊಡ್ಡ ಸಾಲವನ್ನು ಮಾಡಿಕೊಳ್ಳುವಂಥದ್ದು, ಇಷ್ಟೇ ವ್ಯತ್ಯಾಸ ಇರುತ್ತೆ. ಆದರೆ ಸಾಲಗಳು ಅನ್ನೋದು ಅವರವರ ಮಟ್ಟಕ್ಕೆ ಅವರಿಗೆ ಅದು ತುಂಬ ಬರ್ಡನ್ ಅನಿಸುತ್ತೆ. ಇದರಿಂದ ಹೊರಗೆ ಬರೋದಕ್ಕೆ ನಮಗೆ ಈ ಸಿದ್ಧಶಾಸ್ತ್ರಗಳಲ್ಲೇ ತಿಳಿಸಿರುವಂಥ ಒಂದು ಸಣ್ಣ ಪರಿಹಾರವನ್ನು ತಿಳಿಸ್ತೀನಿ. ಇದನ್ನು ನೀವು ಭಾನುವಾರ ಕರೆಕ್ಟಾಗಿ ರಾತ್ರಿ ಒಂದು ಏಳು ನಲವತ್ತೈದರ ಮೇಲೆ, ಅಂದರೆ ನಲವತ್ತೈದಕ್ಕೂ ಮಾಡಿಕೊಂಡ್ರೂ ಕೂಡ ನಡೆಯುತ್ತೆ. ಈ ಪರಿಹಾರವನ್ನು ನೀವು ಆದಷ್ಟು ಒಂದು ಕೆಲವೊಂದು ವಾರಗಳು ಅಂತ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಇರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ನಾವು ಬಗೆಹರಿಸಿಕೊಳ್ಳೋದಕ್ಕೆ ಆ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಭಾನುವಾರ ದಿನಗಳಲ್ಲಿ ನೋಡಿ, ನಿಮಗೆ ಸಮಸ್ಯೆಗಳು ಜಾಸ್ತಿ ಆದಾಗ ಪ್ರತಿನಿತ್ಯ ಕೂಡ ನೀವು ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ನಮಗೆ ಪ್ರಕೃತಿ ಅನ್ನೋದು ಎಲ್ಲ ರೀತಿಯಲ್ಲೂ ಸಹಕರಿಸುತ್ತೆ. ಆದರೆ ನಾವು ಏನು ಕೊಡ್ತೀವೋ ಅದನ್ನು ರಿಟರ್ನ್ ಕೊಡುವಂಥದ್ದು ನಮಗೆ. ನಾವು ಸೂರ್ಯನಾರಾಯಣನಿಗೆ ಪ್ರತಿನಿತ್ಯ ಕಣ್ಣಿಗೆ ಕಾಣಿಸುವ ದೇವ ಅಲ್ವಾ? ಅದಕ್ಕೋಸ್ಕರ ನೀವು ಒಂದು ತಾಮ್ರದ ಚೊಂಬಲ್ಲಿ ಆ ನೀರನ್ನು ತುಂಬಿಸಿ ಆರ್ಘ್ಯ ಬಿಡೋದು, ಅಂದರೆ ಬರೀ ನೀರನ್ನು ಬಿಡೋದು ಅದು ಒಂದು ಶಕ್ತಿದಾಯಕವಾದ ಒಂದು ಪರಿಹಾರ. ಆದರೆ ಕೆಲವೊಬ್ಬರಿಗೆ ಕೆಲವೊಂದು ದೋಷಗಳು ಅನ್ನೋದು ಇರುತ್ತೆ, ಸಾಕಷ್ಟು ಜನಕ್ಕೆ ಸಮಸ್ಯೆಗಳು ಅನ್ನೋದು ಇರುತ್ತೆ, ಅಥವಾ ಒಂದು ಜನ್ಮ ದೋಷ ಅನ್ನೋದು ಇರುತ್ತೆ. ಅವುಗಳನ್ನು ನಿವಾರಣೆ ಮಾಡಿಸ್ಕೊಳ್ಳೋದಕ್ಕೆ ಹಾಗೂ ಮದುವೆ ವಿಳಂಬ ಆಗ್ತಾಯಿದ್ರೆ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳುವಂಥವರು, ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳುವಂಥವರು, ಈ ರೀತಿ ಸಾಲಗಳನ್ನು ಮಾಡಿಕೊಂಡು ಜಂಜಾಟದಲ್ಲಿ ಸಿಕ್ಕಾಕ್ಕೊಂಡಿದ್ದೀವಿ ಅಂತ ಹೇಳುವಂಥವರು, ಅಥವಾ ಬಹಳ ದಿನಗಳ ಕೋರಿಕೆಗಳು ಅಥವಾ ಬಹಳ ದಿನಗಳ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅದು ಹಾಗೆ ಉಳಿದೋಗಿದೆ ಅಂತ ಹೇಳುವಂಥವರೆಲ್ಲರೂ ಕೂಡ ಒಂದೊಂದು ಭಾನುವಾರ ಆದರೂ ನೀವು ಈ ಪರಿಹಾರಗಳನ್ನು, ಅಂದರೆ ಸೂರ್ಯದೇವನಿಗೆ ಓಂ ಭಾಸ್ಕರಾಯ ನಮಃ ಅಂತ ಹೇಳ್ಕೊಳ್ತಾ ಆರ್ಘ್ಯ ಬಿಡಿ ಸ್ನೇಹಿತರೆ. ತುಂಬ ನಿಮ್ಮ ಕೋರಿಕೆಗಳು ಏನೇ ಇದ್ದರೂ ಕೂಡ ನೆರವೇರುವಂಥದ್ದಾಗುತ್ತೆ. ಅದಕ್ಕೂ ಮುಂಚೆ ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಆರೋಗ್ಯ ಅನ್ನೋದು ಆ ತಂದೆ ಕೊಡುವಂಥದ್ದು. ಈ ಒಂದು ಕಾಲಮಾನದಲ್ಲಿ ಆರೋಗ್ಯ ಅನ್ನೋದು ತುಂಬ ಕೈ ಕೊಡ್ತಾ ಇರೋದ್ರಿಂದ ನಾವು ಸೂರ್ಯನಾರಾಯಣನಿಗೆ ಈ ರೀತಿಯ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಆರೋಗ್ಯವಾಗಿ ಇರ್ತೀವಿ. ಭಾನುವಾರದ ದಿನಗಳಲ್ಲಿ ಗೋಧಿ ಆಗಲಿ, ಗೋಧಿ ಹಿಟ್ಟಿನ ಒಂದು ಪದಾರ್ಥಗಳಾಗಲಿ, ಅಂದರೆ ಗೋಧಿ ಗೋಧಿ ಹಿಟ್ಟು ಇದನ್ನು ಮನೆಗೆ ಕೊಂಡ್ಕೊಂಡು ಬರಬೇಡಿ. ಭಾನುವಾರಗಳ ಸಮಯದಲ್ಲಿ ಸಾಲಗಳಿಗೆ ಸಿಕ್ಕಾಕ್ಕೊಳ್ತೀರಾ.
ಮತ್ತು ಆ ದಿನ ಕಟ್ಟಿಂಗು ಶೇವಿಂಗು ಈ ಥರ ಮಾಡ್ಕೊಳ್ಬಾರ್ದು. ಅದು ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಆದಷ್ಟು ನೀವು ಬೇರೆ ದಿನಗಳಲ್ಲಿ ನೋಡ್ಕೊಳ್ಳಿ. ಯಾಕಂದರೆ ಸಾಕಷ್ಟು ಎಲ್ಲ ರೀತಿಯಲ್ಲೂ ನೋಡೋಕ್ಕೋದ್ರೂ ಕೂಡ ಭಾನುವಾರದ ದಿನಗಳಲ್ಲೇ ನಮಗೆ ಸಮಯ ಇರೋದ್ರಿಂದ ಭಾನುವಾರನೇ ನಾವು ಇದನ್ನೆಲ್ಲ ನೋಡ್ಕೊಳ್ತೀವಿ. ಆದಷ್ಟು ಅದನ್ನು ನೋಡ್ಕೊಳ್ಳಿ. ಯಾಕಂದರೆ ಮಾಡಿಸ್ಕೊಂಡ್ರೆ ಏನಾಗ್ಬಿಡುತ್ತೆ ಅಂತ ನಾವು ಅಂದ್ಕೊಳ್ತೀವಿ, ಆದರೆ ಆ ಸಮಸ್ಯೆಗಳು ಅಂತ ಬಂದಾಗ ನಮಗೆ ಗೊತ್ತಿರೋದಿಲ್ಲ ಈ ರೀತಿಯ ತಪ್ಪುಗಳನ್ನು ನಾವು ಮಾಡಿದಾಗ ಈ ಕಷ್ಟಗಳಲ್ಲಿ ಸಿಕ್ಕಾಕ್ಕೊಂಡಿದ್ದೀವಿ ಅಂತ. ಅದಕ್ಕೋಸ್ಕರ ಭಾನುವಾರ ಸಮಯಗಳಲ್ಲಿ ಆದಷ್ಟು ನೀವು ಕಟ್ಟಿಂಗು ಶೇವಿಂಗು ಇದನ್ನೆಲ್ಲ ಮಾಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ತಲೆಗೆ ಸ್ನಾನ ಮಾಡಬಾರ್ದು. ಹಾಗೆ ಭಾನುವಾರದ ದಿನಗಳಲ್ಲಿ ತಲೆಗೆ ಎಣ್ಣೆಯನ್ನು ಹಚ್ಚಬಾರ್ದು. ಇದನ್ನೆಲ್ಲ ನಾವು ಫಾಲೋ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆಗಳು ಬರೋದಿದ್ರೂ ಕೂಡ ಅದು ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಅಂದರೆ ಅದರ ತೀವ್ರತೆ ಅನ್ನೋದು ಬಹಳ ಕಡಿಮೆ ಆಗಿಬಿಡುತ್ತೆ. ಕಷ್ಟಗಳು ನಮ್ಮ ಹತ್ತಿರ ಬರೋದಕ್ಕೆ ತುಂಬ ಸಣ್ಣದಾಗಿ ಬರುವಂಥದ್ದಾಗುತ್ತೆ ಅಷ್ಟೇ. ಕಷ್ಟಗಳನ್ನು ತಪ್ಪಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳೋದು ಆಗಲ್ಲ. ಯಾಕಂದರೆ ಕಷ್ಟಗಳನ್ನೇ ನಾವು ತಪ್ಪಿಸ್ಬಿಡ್ತೀವಿ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಬರುವಂಥ ಕಷ್ಟಗಳನ್ನು ತಪ್ಪಿಸೋದಕ್ಕಾಗದೇ ಇದ್ದರೂ ಕೂಡ ಅದರ ತೀವ್ರತೆಯನ್ನು ಮಾತ್ರ ನಾವು ತಪ್ಪಿಸಬಹುದು. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಸರಿಯಾಗಿ ಭಾನುವಾರ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳೋದಕ್ಕೆ ಸ್ನಾನ ಮಾಡಿರಬೇಕು ಸ್ನೇಹಿತರೆ. ಸ್ನಾನ ಮಾಡಿಕೊಂಡು ಮೈಗೆ ಸ್ನಾನ ಮಾಡ್ಕೊಂಡಿರಿ. ಒಂದು ಗಾಜಿನ ಲೋಟವನ್ನು ತಗೊಳ್ಳಿ. ಸುಮಾರು ಜನ ಅಕ್ಕ ನಮ್ಮ ಮನೆಯಲ್ಲಿ ಗಾಜಿನ ಲೋಟ ಇಲ್ಲ ಅಕ್ಕ ಅಂತ ಹೇಳ್ತೀರಾ. ಗಾಜಿನ ಲೋಟ ಇಲ್ಲ ಅಂದರೂ ಕನಿಷ್ಠ ಪಕ್ಷ ಪಿಂಗಾಣಿ ಇದು ಇದ್ದರೂ ಕೂಡ ಅದನ್ನು ತಗೊಳ್ಬಹುದು. ನೀವು ಬೇರೆ ಗ್ಲಾಸನ್ನು ತಗೊಂಡ್ರೂ ಕೂಡ ತಗೊಳ್ಳಿ ಅಂತ ಹೇಳ್ಬಹುದು. ಆದರೆ ಅದರಲ್ಲಿ ನಮಗೆ ನಾವು ಮಾಡುವಂಥ ಏನೇ ಒಂದು ಪರಿಹಾರಗಳು ಕೂಡ ನಮ್ಮ ಕೈ ಹಿಡಿಯೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಮಾಡುವಂಥ ಪರಿಹಾರ ನಿಮಗೆ ತೃಪ್ತಿಯನ್ನು ಕೊಡಬೇಕು. ಅದಕ್ಕೋಸ್ಕರ ನೋಡಿಕೊಂಡು ಮಾಡ್ಕೊಳ್ಳಿ. ಒಂದು ಮುಕ್ಕಾಲಷ್ಟು ನೀರನ್ನು ಹಾಕಿಬಿಟ್ಟಿದ್ದೆ. ನೀವು ಸ್ವಲ್ಪ ಅದಕ್ಕೆ ಅರಿಶಿಣ ಅಥವಾ ಗಂಧ, ಇವೆರಡರಲ್ಲಿ ಬೆಸ್ಟು ಅಂದರೆ ಗಂಧ ಇದ್ದರೆ ಹಾಕಿ, ಗಂಧ ಇಲ್ಲ ಅಂದರೆ ಒಂದು ಸ್ವಲ್ಪ ನೀವು ಈ ಅರಿಶಿಣವನ್ನು ಹಾಕಿ, ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ, ಹಾಗೂ ಐದು ಲವಂಗಗಳನ್ನು ತಗೊಂಡು ಮೊಗ್ಗಿರಬೇಕು. ಐದು ಲವಂಗಗಳನ್ನು ಪುಡಿ ಮಾಡಿ ಇದರಲ್ಲಿ ಹಾಕಬೇಕು. ಲವಂಗ ಅನ್ನೋದು ನಮ್ಮ ಮನೆಯಲ್ಲಿ ಜಾಸ್ತಿ ಇದ್ದಾಗ ನೆಗೆಟಿವಿಟಿ ಅನ್ನೋದು ಕಡಿಮೆ ಇರುತ್ತೆ. ಎಲ್ಲ ರೀತಿಯ ನೆಗೆಟಿವ್ಗಳನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಲವಂಗಗೆ ಇದೆ. ಆರೋಗ್ಯ ದೃಷ್ಟಿಯಲ್ಲೂ ಕೂಡ ಬಹಳ ಒಳ್ಳೆಯ ಒಂದು ಪದಾರ್ಥ ಆಗಿರೋದ್ರಿಂದ ನಾವು ಎಲ್ಲ ರೀತಿಯ ಸ್ಪೈಸಸ್ಗಳಲ್ಲೂ ಲವಂಗವನ್ನು ಉಪಯೋಗ ಪಡಿಸ್ಕೊಳ್ತೀವಿ ಹಾಗೂ ನಮ್ಮ ಹಣಕಾಸಿನ ಸಮಸ್ಯೆಗಳಿಗೂ ಕೂಡ ತುಂಬ ಮೇಜರಾಗಿ ಲವಂಗಗಳನ್ನು ಬಳಸೋದ್ರಿಂದ ಇದು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ತುಂಬ ಒಂದು ಸಹಾಯಕ್ಕೆ ಬರುವಂಥ ವಸ್ತು. ಐದು ಲವಂಗಗಳನ್ನು ಪುಡಿ ಮಾಡಿದ್ದೆ ನೀವು ಇದರಲ್ಲಿ ಹಾಕಬೇಕು. ಇದನ್ನು ನೀವು ಚೆನ್ನಾಗಿ ಇದು ಮಿಕ್ಸ್ ಮಾಡಿಬಿಟ್ಟಿದ್ದೆ ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಸ್ನೇಹಿತರೆ ಇದನ್ನು ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡುವ ರೀತಿಯಲ್ಲಿ ಚೆಲ್ಲಬೇಕಾಗುತ್ತೆ. ನೀವು ಇದನ್ನು ಈ ರೀತಿ ಭಾನುವಾರ ಸರಿಯಾಗಿ ಒಂದು ಏಳು ನಲವತ್ತೈದಕ್ಕೆ ಅಥವಾ ಎಂಟು ಗಂಟೆಯ ಒಳಗೆ ಈ ಕೆಲಸವನ್ನು ಮಾಡಬೇಕಾಗುತ್ತೆ. ತಪ್ಪದೆ ಇದನ್ನು ಮನೆಯಲ್ಲಿ ಎಲ್ಲ ರೂಮ್ಗಳಲ್ಲೂ ಕೂಡ ನೀವು ಬಾತ್ರೂಮಲ್ಲೂ ಕೂಡ ಇದನ್ನು ಚೆಲ್ಲಬಹುದು. ಇಷ್ಟು ಚೆಲ್ಲದ ಮೇಲೂ ಕೂಡ ಇನ್ನೂ ಮಿಕ್ಕಿದೆ ಅಕ್ಕ, ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ನಿಮ್ಮ ಮೇಯ್ನ್ ಡೋರ್ ಹತ್ರ ತಗೊಂಡು ಬಂದಿದ್ದೆ ಮೇಯ್ನ್ ಡೋರ್ಗೂ ಕೂಡ ಇದನ್ನು ಚೆಲ್ಲಿ ಸ್ವಲ್ಪ ಸ್ವಲ್ಪ ಚೆಲ್ಲಿಬಿಟ್ಟು ಇನ್ನು ಅದನ್ನು ನೀವು ಟೆರೇಸ್ ಇದ್ದರೆ ಮೇಲೆ ಹೋಗ್ಬಿಟ್ಟು ನಿಮ್ಮ ಮನೆಯ ಮೇಲೆ ಕೂಡ ಇದನ್ನು ಪ್ರೋಕ್ಷಣೆ ಮಾಡಿ. ನಿಮ್ಮ ಒಂದು ಇಂಡಿವಿಜುವಲ್ ಆಗಿ ಮನೆ ಇದ್ದರೆ ನಿಮ್ಮ ಮನೆಯ ಸುತ್ತೂ ಕೂಡ ಇದನ್ನು ಪ್ರೋಕ್ಷಣೆ ಮಾಡಬಹುದು. ಇಲ್ಲ ಅಕ್ಕ ಆ ಥರ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಮೇಯ್ನ್ ಡೋರ್ ಹತ್ರ ಚೆಲ್ಲಿಬಿಟ್ಟು ನೀವು ಆರಾಮಾಗಿ ಮನೆಯಲ್ಲಿ ಚೆಲ್ಲಿರ್ತೀರಲ್ವ, ಸಾಕಾಗುತ್ತೆ. ಈ ರೀತಿ ನಾವು ಅದನ್ನು ಚೆಲ್ಲಿದಾಗ ನಮಗೆ ಎಷ್ಟೇ ಒಂದು ನಾವು ಸಾವಿರಗಳು, ಲಕ್ಷಗಳು, ಕೋಟಿಗಳು ಸಾಲ ಮಾಡಿದರೂ ಕೂಡ, ಅಂದರೆ ಅದು ಅವರವರ ಶಕ್ತಿಯ ಅನುಸಾರ ಅಂತ ಹೇಳಿದ್ದೀನಿ, ಸಾಲಗಳಿಂದ ಮುಕ್ತಿ ಹೊಂದಲು ತಾಯಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ತಪ್ಪದೇ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.